ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಈ ಕೆಲಸದ ಒತ್ತಡ, ಅಲ್ಲಿ ಇಲ್ಲಿ ಓಡಾಟ, ಸೊ ಹಾಗಾಗಿ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಆನ್ಲೈನಲ್ಲಿ ತುಂಬ ಅದು ಇದು ಬೇರೆ ಆಯಿಲೆಲ್ಲ ತರಿಸ್ತಾ ಏನೂ ಪ್ರಯೋಜನ ಆಗಲಿಲ್ಲ. ಸೊ ಇವಾಗ ರೀಸೆಂಟಾಗಿ ಅಂದರೆ fifteen days back Adivasi hair oil book ಮಾಡಿದ್ದೆ. ಜಸ್ಟ್ ಒಂದು ತ್ರೀ ಟು ಫೋರ್ ಡೇಸ್ಗೆ ನನಗೆ ಮನೆಗೆ ಬಂತು. ಸೊ ಆಲ್ರೆಡಿ ಒಂದು ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ತೆಳುವಾಗಿದ್ದಂಥ ಕೂದಲೆಲ್ಲ ಸ್ವಲ್ಪ ರಫ್ನೆಸ್ ತಿಕ್ಕಾಗಿ ಬರ್ತಿದೆ. ಸೊ ಒಳ್ಳೆ ಬೆಸ್ಟ್ ರಿಸಲ್ಟ್ ಇದೆ. ಸೊ ಆನ್ಲೈನಲ್ಲಿ ಇವ್ರ ಹೆಸರು ಹೇಳ್ಕೊಂಡು ಬೇರೆ ಬೇರೆ ತುಂಬ ಪ್ರಾಡಕ್ಟ್ಗಳಿದ್ದಾವೆ. ಸೊ ನಾನು ಕೂಡ ತರಿಸಿದ್ದೆ. ಅದು ನೋಡಿ, four ninety nine two bottle, but ಏನೂ ಪ್ರಯೋಜನ ಇಲ್ಲ, ವೇಸ್ಟು. ಮತ್ತು ಇದು ಫೇಕು, ಯಾವುದೇ ರೀತಿ ಇವ್ರದ್ದು ಅಡ್ರೆಸ್ ಇಲ್ಲ, ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಏನೂ ಪ್ರಯೋಜನ ಇಲ್ಲ. ಸೊ ಅದೇ ಒರಿಜಿನಲ್ ಆಯಿಲಲ್ಲಿ ನೋಡಿ, ಫೋಟೋ ಇದೆ, ಅಡ್ರೆಸ್ ಇದೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ಇವರು ಒಂದು ನೂರ ಎಂಟು ಗಿಡಮೂಲಿಕೆಗಳಿಂದ ಮಾಡಿರುವಂಥ Adivasi herbal hair oil day by day use ಮಾಡ್ತಾ ಇದ್ದಾರೆ. ಸೊ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನಿಮಗೇನಾದರೂ pure Adivasi herbal hair oil ಬೇಕು ಅಂದರೆ ಡಿಸ್ಪ್ಲೇಲಿ ಕಾಣೋ ಒಂದು ನಂಬರ್ಗೆ ಡೈರೆಕ್ಟಾಗಿ ನೀವೇ ಕಾಲ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. ಸೊ ಬೇಕಿದ್ದಲ್ಲಿ ಡಿಸ್ಪ್ಲೇ ಕಾಣೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಬುಕ್ ಮಾಡ್ಕೊಳ್ಳಿ. ನೂರಾರು ಗಿಡಮೂಲಿಕೆಗಳಿಂದ ತಯಾರಾಗಿರುವ ಈ Adivasi HAIR OIL ಬೇಕು ಅಂದರೆ ಡಿಸ್ಪ್ಲೇ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇದೆ. ಆರ್ಡರ್ ಬುಕ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ.